ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ವಿಡಿಯೋ ನೋಡ್ತಿರೋರೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಎಲ್ಲ ಜನಕ್ಕೆ ಶೇರ್ ಮಾಡಿ, ರಾಯರ ಅನುಗ್ರಹ ಸಿಗುವಂತೆ ಮಾಡಿ ಅಂತ ಹೇಳ್ತಾ ಹಿಂದಿನ ವಿಡಿಯೋಕ್ಕೆ ಯಾರ್ಯಾರು ಕಮೆಂಟ್ ಮಾಡಿರಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ಏನಪ್ಪ ಅಂದ್ರೆ ರಾಯರ ಅನುಗ್ರಹ ಯಾರ್ಯಾರು ವಿಡಿಯೋ ನೋಡಿ ಪಡ್ಕೊಂಡಿರಿಲ್ಲ ಅವರೆಲ್ಲರಿಗೂ ಇನ್ನಷ್ಟು ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಮಂತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ ಕಾಮಧೇನು ಪ್ರಭುವನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ವಿಡಿಯೋ ಬಂದು ನಾನು ಆ್ಯಕ್ಚುಲಿ ಮೊನ್ನೆ ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ಅಮ್ಮ ಏನಪ್ಪ ಅಂದ್ರೆ ನಾನು ಮುಂಚಿನ ವಿಡಿಯೋ ನೋಡಿದವರು ಸ್ವಲ್ಪ ಗಮನ ಇಟ್ಟು ಅವ್ರು ನನ್ನ ಕಡೆನೇ ಜಾಸ್ತಿ ನೋಡ್ತಿರೋದ್ರಿಂದ ಯಾಕಂತ ಕೇಳೋಣ, ಹಿಂಗೆ ನಿಮ್ಮ ವಿಡಿಯೋ ಎಲ್ಲ ನೋಡ್ತೇನೆ ಯೂಟ್ಯೂಬ್ನ್ಯಾಗ ಅಂಥೇಳಿ ಹೇಳಿದರು. ತುಂಬ ಖುಷಿ ಆಯಿತು. ನಿಮ್ಮ ಹಾಕೋ ವಿಡಿಯೋ ಎಲ್ಲ ನೋಡಿ ನಾನು ಕೂಡ ರಾಯರ ಒಂದು ಪೂಜೆನ ಮಾಡಾಕತ್ತೇನೆ ಇವಾಗ ಅಂತ ಕೂಡ ಹೇಳಿದ್ರು ಅವರು. ತುಂಬ ಖುಷಿ ಆಯಿತು ಕೇಳಾಕ. ಮತ್ತೇನಂದ್ರೆ ಅವರು ಅವರ ಒಂದು ಮನೆಯಲ್ಲಿ ಒಬ್ಬರ ರಿಲೇಷನಲ್ಲಿ ಏನಾಗಿತ್ತಂದ್ರೆ ತುಂಬ ದೊಡ್ಡ ಪ್ರಾಬ್ಲಮ್ ಆದಾಗ ರಾಯರು ಅವ್ರಿಗೆ ಹೆಂಗೆ ಅವರ ಪ್ರಾಬ್ಲಮ್ನ ದೂರ ಮಾಡಿದ್ರು ಅಂಥೇಳಿ ಅವರು ಶೇರ್ ಮಾಡ್ಕೊಂಡ್ರು ನನ್ನ ಜೊತೆ. ಸೊ ಅಲ್ಲಿ ಬಸ್ಸಲ್ಲಿ ತುಂಬ ಜನ ಇರೋದ್ರಿಂದ ನನ್ಗೆ ಅಲ್ಲಿ ವಾಯ್ಸ್ ನೀವು ಕೇಳ್ತೀರಿ, ವಾಯ್ಸ್ ರೆಕಾರ್ಡ್ ಹಾಕಿ ಯಾರ್ದೋ ಒಂದು ಸ್ಟೋರಿ ಹೇಳ್ಬೇಕಂದ್ರೂ ಅವ್ರದ್ದೇ ಅವ್ರದ್ದೇ ಆದಂಥ ಅವ್ರ ಬಾಯಲ್ಲೇ ಕೇಳಿ ಅವ್ರದ್ದೇ ಆದಂಥ ಒಂದು ವಾಯ್ಸ್ ರೆಕಾರ್ಡ್ ಹಾಕಂತ ಹೇಳ್ತೀರಿ. ಆದ್ರೆ ಸಂದರ್ಭ ಎಲ್ಲ ಒಂದು ಚಲೋ ತಂಗಿತ್ತಂದ್ರೆ ಹಾಕಕ್ಕೆ ಬರ್ತೈತಿ. ಆದ್ರೆ ಅವರು ನಾವು ಸಂದರ್ಭ ಎಲ್ಲ ಕರೆಕ್ಟಾಗಿರ್ಲಿಕ್ಕಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಸೊ ಬಸ್ನ್ಯಾಗ ಇದ್ದೆವು, ಅಲ್ಲಿರೋ ಸೌಂಡು ಎಫೆಕ್ಟ್ ಅದು ಎಲ್ಲ ಗೊತ್ತಾಗತ್ತಲ್ಲ ಬಸ್ನ್ಯಾಗ ಹೆಂಗಿರತ್ತಂತ, ಸಿಕ್ಕಾಪಟ್ಟೆ ಜನ ಇವಾಗಂತೂ. ಹಾಗಾಗಿ ಅಲ್ಲಿ ಏನೂ ನಾನು ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಾ ತುಂಬ ವಿಡಿಯೋ ಇವಾಗಲೇ ನಾನು ನಾನು ಓನಾಗೆ ಹೇಳಿದ್ದು ನೀವು ನೋಡೇರಿ, ನಿಜವಾಗ್ಲೂ ತುಂಬ ಖುಷಿ ಆಕತಿ. ಅದಕ್ಕೋಸ್ಕರ ನಾನು ಇದನ್ನ ಹೆಂಗೆ ಹೇಳಿರ ಆತ ಈ ಇಲ್ಲಿ ವಿಡಿಯೋ ಮಾಡ್ಕೊಂಡ್ರು ಅಂದ್ರೆ ಏನಾದರೂ ರೆಕಾರ್ಡ್ ಮಾಡ್ಕೊಂಡ್ರು ಸರಿಯಾದಂಗೆ ಬರಂಗಿಲ್ಲ ಅಂಥೇಳಿ ನಾನು ಅವ್ರ ಬಾಯಿಲೆ ಎಲ್ಲ ಕೇಳ್ಕೊಂಡು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಏನಾಯ್ತಂದ್ರೆ ಅವ್ರದ್ದು ಮದ್ವೆ ಫಿಕ್ಸ್ ಆಗಿತ್ತಂತ ಒಂದು ಹುಡುಗಿದವ್ರ ರಿಲೇಷನ್ದಾಗ. ಅವಾಗ ಅವರ ಸೋದರ ಮಾವನ ಮಗ ಆಗ್ಬೇಕಂತ ಹುಡುಗಿಗೆ ಅವನು ಏನು ಮಾಡಿದ ಅಂದ್ರೆ ಅವಳ ಮೇಲೆ ಅವ್ರನ್ನ ಇಷ್ಟಪಡ್ತಿರ್ತಾನಂತ ಆಕಿನ, ಆದ್ರೆ ಮನ್ಯಾಗ ಹೇಳಿರಂಗಿಲ್ಲ. ಸೊ ಹಾಗಾಗಿ ಅವಳು ಬೇರೆ ಕಡೆ ಹುಡುಗಿ ಹುಡುಗನ್ನ ನೋಡಿ ಫಿಕ್ಸ್ ಮಾಡಿ ಅಂದರೆ ಇವನು ಸ್ವಲ್ಪ ಕೆಲಸ ಇಲ್ಲದೆ ಅಲ್ಲಿ ಪೋಲಿಯಾಗಿರ್ತಾನೆ. ಹಾಗಾಗಿ ಕೆಲಸ ಇಲ್ಲ ಅಂಥೇಳಿ ಇವಂಗೆ ಕೇ ಅವ್ರು ಕೇಳಿರೋ ಹಂಗಿಲ್ಲ, ಹಾಗಾಗಿ ಕೊಟ್ಟಿರಂಗಿಲ್ಲ. ಸೊ ಬೇರೆ ಕಡೆ ಒಳ್ಳೆ ನೌಕರಿ ಇರೋ ಹುಡುಗನ್ಗೆ ನೋಡಿ ಅವರು ಮದ್ವೆ ಮಾಡ್ಸೋಕೆ ಹೊಂಟಿರ್ತಾರಂತ. ಸೊ ಇನ್ನೇನು ನಾಳೆ ಎಂಗೇಜ್ಮೆಂಟ್ ಐತಂದ್ರೆ ಇವತ್ತು ಏನಾಗತ್ತಂದ್ರೆ ಆ ಹುಡುಗ ಎಲ್ಲ ಕಾಲ್ ಮಾಡಿ ಈ ಮದುವೆ ಆಗ್ಬೇಕಾರೆ ಹುಡುಗನಿಗೆಲ್ಲ, ಇಲ್ಲ ನಾನು ಅವಳಿಗೆ ಇಷ್ಟಪಡ್ತಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು, ನಾನು ಅವಳನ್ನ ಬಿಟ್ಟು ಇರೋಕ್ಕಾಗಂಗಿಲ್ಲ ಅಂಥೇಳಿ ಹೇಳ್ಬಿಡ್ತಾನಂತ. ನಿಜ ಹುಡುಗ ಅಂದರೆ ಇವಾಗ ಮದುವೆ ಆಗೋನು ತುಂಬ ಅವಳನ್ನು ತುಂಬ ಇಷ್ಟಪಡ್ತಿರ್ತಾನೆ ಆವಾಗಲೇ. ಅಂದರೆ ಮದುವೆ ರಿಲೇಷನ್ ಒಂದು ಮುಂದುವರೀತಂದ್ರೆ ಅವಳು ಅವ್ರವ್ರ ನಡುವೆ ಒಂದೊಂದು ಸಣ್ಣದಾಗಿ ಬನ್ ಬಂಧ ಬೆಳೆದಿರ್ತೈತಿ, ಪ್ರೀತಿ ಕೂಡ ಬೆಳೀತಿರ್ತೈತಿ. ಹಾಗಾಗಿ ಒಮ್ಮೆ ಹಿಂಗೆ ಹೇಳೋಣ ನಿಜವಾಗ್ಲೂ ಅವ್ರಿಗೆಲ್ಲ ಹೆಣ್ಣು ಆ ಹುಡುಗಿ ಮೇಲೆ ಸಿಕ್ಕಾಪಟ್ಟೆ ಡೌಟ್ ಬರುತ್ತೆ, ಆಮೇಲೆ ಸಂಬಂಧನ ಬೇಡ ಅಂಥೇಳಿ ಬಿಟ್ಟು ಹೋಗೋ ಥರ ಆಗತ್ತೆ. ಸೊ ಹಂಗೆ ಹೋಗೋಣ ಅವ್ರು ಎಷ್ಟು ಅಂಗಲಾಚಿ ಬೇಡ್ಕೋತಾರೆ, ಇಲ್ಲ ನಮ್ಮ ಹುಡುಗಿ ಆ ಥರ ಯಾವುದೇ ತಪ್ಪು ಮಾಡಿಲ್ಲ, ಮಾಡಂಗೂ ಇಲ್ಲ, ನೀವು ದಯವಿಟ್ಟು ಪರಿಶೀಲನೆ ಮಾಡಿ ಸರಿಯಾದಂಗೆ ತಿಳ್ಕೊಂಡು ಮುಂದುವರೀರಿ ಅಂಥೇಳಿ ತುಂಬಾ ಬೇಡ್ಕೋತಾರಂತ, ಕೈಕಾಲೆಲ್ಲ ಹಿಡಿದು ಕೇಳ್ಕೊತಾರಂತ. ಸೊ ಸುಮ್ ಅವ್ರ ಮನೆಯಲ್ಲಿ ಇಬ್ಬರು ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಹಿಂದಿನ ಅಂದ್ರೆ ಉಳ್ಕಾದವ್ರಿಗೆ ಸುಖ ಎಫೆಕ್ಟ್ ಆಗತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ನಮ್ಮ ಮಗಳು ಯಾವುದೇ ತಪ್ಪು ಮಾಡಿಲ್ಲ ಅಂತ ತಂದೆ ತಾಯಿ ಆ ಹುಡುಗನ ಮನೆಯವ್ರಿಗೆಲ್ಲ ಬೇಡ್ಕೋತಾರೆ. ಆದರೂ ಅವರು ಮನ್ ಕೇಳೋ ಮನಸ್ಥಿತಿ ಇರೋಂಗಿಲ್ಲ. ಆದರೂ ಒಂದು ತಿಂಗ್ಳು ಟೈಮ್ ಕೊಡ್ತಾರೆ. ಯಾರು ಹೇಳ್ಯಾರಲ್ಲ ಆ ಹುಡುಗನ ಬಾಯಿಲೇನ ನೀವು ಹೇಳಿಸ್ಬೇಕು, ಅವಳೇನು ತಪ್ಪು ಮಾಡಿಲ್ಲ ಮತ್ತು ಅವ್ನು ಹೇಳಿರೋದೆಲ್ಲ ಸುಳ್ಳು ಅಂತ ನಾನು ಅವಾಗ ನಂಬ್ತೀನಿ ಅಂದಾಗ ಅವ್ರು ಹೋಗಿ ಮನೆಯಲ್ಲಿ ಅಳ್ತಾ ಕೂತಿರ್ಬೇಕಾದ್ರೆ ಆ ಹುಡುಗಿ ತುಂಬಾ ಒಂಥರ ಸಿಕ್ಕಾಪಟ್ಟೆ ಅಳೋದು, ತುಂಬ ಮೂಡ್ ಇದನ್ನಾಗ್ಬಿಡತ್ತೆ ಹುಡುಗಿಗೆ. ಈ ಥರ ಆಗೋಣ ಮದುವೆ ಟೈಮ್ ಬಂದು ಈ ಥರ ಆಗೋಣ. ಆವಾಗ ಅವಳು ಫ್ರೆಂಡ್ ಊರಿಗೆ ಅಂತ ತುಂಬ ಇಲ್ಲೇ ಇದ್ದರೆ ಮತ್ತೆ ವೀಕ್ ಆಗ್ತಾಳೆ ಅಂಥೇಳಿ ಒಂದು ತುಸು ದಿನ ಫ್ರೆಂಡ್ ಊರಿಗೆ ಕಳಿಸ್ತಾರಂತ ಆಕಿನ. ಅವ್ರ ಫ್ರೆಂಡ್ ಊರು ಸ್ವಲ್ಪ ಏನಾಗಿರತ್ತಂದರೆ ಅವ್ರ ಮನೆಯಲ್ಲಿರೋರು ಎಲ್ಲರೂ ಮಂತ್ರಾಲಯ ಮ ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತಿರ್ತಾರಂತ. ಹಾಗಾಗಿ ಅವಳು ಪೂಜೆ ಮಾಡ್ಬೇಕಾದ್ರೆ ಅವಳನ್ನ ಅವಳು ಅವಳ ಗೆಳತಿ ಕರ್ಕೊಂಡು ಒಂದು ಸಾರಿ ಮಂತ್ರಾಲಯಕ್ಕೆ ಕೂಡ ಹೋಗಿ ಬರ್ತಾಳಂತ. ಹಂಗೆ ಅವಳು ಏನಪ್ಪ ಅಂದ್ರೆ ರಾಯರ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡಿಸೋದು, ಅವಳ ಮಂತ್ರ ಹೇಳಿಸೋದು ಈ ಥರ ಎಲ್ಲ ಮಾಡಾಕತ್ತಿರ್ತಾಳಂತ. ಅವಳ ತುಂಬ ಅಳು ಅಳ್ಕೊ ಅಲ್ಲಿ ಫ್ರೆಂಡ್ ಮನೆಗೆ ಹೋದರೂ ತುಂಬ ಡಿಪ್ರೆಷನಲ್ಲಿ ಇರೋ ಥರ ಅಳ್ತಿರೋ, ಯಾವಾಗಲೂ ಅಳೋದು ಈ ಥರ ಮಾಡ್ತಿರುವಾಗ ಏನೂ ಆಗಲ್ಲ ರಾಯರು ಅದಾರ ಅಂಥೇಳಿ ಅವಳು ಒಂದು ಸಾರಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗಿ ಬರ್ತಾಳಂತ. ಆಮ್ಯಾಗ ನಾನು ಅವಳು ಕೇಳೋದು ಒಂದೇ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ ಅಂದರೂ ನನ್ನ ಮೇ ನನ್ನ ಜೀವನ ಈ ಥರ ಹಾಳಾಗಿದೆ, ಸರಿ ಮಾಡೋದು ನಿಮ್ಮ ಕರ್ತವ್ಯ ಅಂಥೇಳಿ ಒಂದೇ ಮಾತು ಹೇಳಿ ಕೈ ಮುಗಿದು ಬರ್ತಾಳಂತ ಮಂತ್ರಾಲಯದಾಗ. ನಿಜವಾಗ್ಲೂ ನನ್ನ ಜೀವನ ಏನಾದರೂ ಸರಿ ಹೋಗಿದ್ದೆ ಆದರೆ ನಾನು ಮತ್ತೆ ನಿಮ್ಮನ್ನ ದರ್ಶನಕ್ಕೆ ಬರ್ತೀನಿ, ಇಲ್ಲಾಂದರೆ ನಾನು ಯಾವತ್ತೂ ಬರೋಂಗಿಲ್ಲ ಅಂಥೇಳಿ ಅವಳು ವಾಪಸ್ ಬರ್ತಾಳಂತ. ಬಂದು ಬರ್ಕ ಅವಳ ಫ್ರೆಂಡ್ ಮನೆಗೆ ಬಂದು ಮತ್ತೆ ಒಂದು ವಾರ ಇದ್ದು ಮತ್ತೆ ಮನೆಗೆ ಬರ್ತಾಳಂತ. ವಾಪಸ್ ಬರೋದ್ರಲ್ಲಿ ಆ ಹುಡುಗನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆಗಿರುತ್ತೆ. ಇಲ್ಲಿ ಮನೆಯಲ್ಲಿ ಇದೇನು ಗೊತ್ತಿರಂಗಿಲ್ಲ ಆಕೆಗೆ. ಆ ಹುಡುಗ ಕೂಡ ಬಂದು ಸ್ಟೇಷನಲ್ಲಿ ಅರೆಸ್ಟ್ ಆಗಿರ್ತಾನೆ. ಆವಾಗ ಬಂದು ಎಲ್ಲ ಹೇಳ್ತಾನಂತ, ಇಲ್ಲ ಅವಳೇನು ಮಾ ಹೇಳಿಲ್ಲ, ಅವಳನ್ನ ಯಾವತ್ತೂ ಮಾತಾಡಿಸಿಲ್ಲ, ಮಾತಾಡ್ಸೋಕೆ ಹೋಗಿಲ್ಲ, ಆದರೂ ನಾನು ಅವಳನ್ನ ತುಂಬ ಇಷ್ಟಪಡ್ತಿದ್ದೆ, ಹಾಗಾಗಿ ನಾನು ಆ ಥರ ಎಲ್ಲ ಸುಳ್ಳು ಹೇಳೀನಿ, ಅಂದ್ರೆ ಆ ಹುಡುಗಿ ನನ್ನ ಜೊತೆ ರಿಲೇಷನಲ್ಲಿದ್ದಾಳೆ, ನೀವು ಅವಳ ಮದುವೆ ಆಗಬೇಡಿ, ಅವಳು ನನ್ನ ತುಂಬ ಇಷ್ಟಪಡ್ತಾಳೆ ಅಂತ ಸುಳ್ಳು ಹೇಳಿರ್ತಾನವ. ಆದ್ರೆ ಆ ಹುಡುಗಿ ಆ ಥರ ಏನೂ ತಪ್ಪು ಮಾಡಿರಂಗಿಲ್ಲ. ಹಾಗಾಗಿ ಮುಂದೆ ಏನಂದ್ರೆ ಅದನ್ನೆಲ್ಲ ಒಪ್ಕೋತಾನೆ ಪೊಲೀಸರ ಮುಂದೆ. ಒಪ್ಕೊಳ್ಳೋಣ ಆಮೇಲೆ ಅವರು ಹುಡುಗನ್ನ ಕರೆಸಿ, ಹುಡುಗನ ಮನೆಯವ್ರು ಕರೆಸಿ, ಇಲ್ಲ ಈ ಥರ ನೋಡಿ ಅವನೇ ಹೇಳ್ತಿದ್ದಾನೆ ಎಲ್ಲ, ನಮ್ಮ ಹುಡುಗಿ ಏನೂ ತಪ್ಪು ಮಾಡಿಲ್ಲ, ಸೊ ನೀವು ನಮ್ಮ ಹುಡುಗಿನ ತಂದ್ಕೋಬೋದು ನಿಮ್ಮ ಹುಡುಗನಿಗೆ ತ ಈ ಥರ ಹೇಳಿದಾಗ ಮತ್ತೆ ಆ ತಾಯಿ ತಂದೆ ಒಪ್ಪಂಗಿಲ್ಲ. ಆದರೂ ಆ ಹುಡುಗ ಅವಳನ್ನ ತುಂಬ ಮದುವೆ ಆಗ್ಬೇಕಾರೆ ಹುಡುಗ ತುಂಬ ಇಷ್ಟಪಡ್ತಿರ್ತಾನೆ. ಹಾಗಾಗಿ ಇಲ್ಲ ನಾನು ಅವಳು ಚಲೋ ಅದಾಳ, ಅವಳಿಗೆ ಮದುವೆ ಆಗೋದು ಅಂಥೇಳಿ ಅವಳನ್ನ ಮದುವೆ ಆಗ್ತಾನಂತ. ಹಂಗೆ ಮದುವೆ ಆಗೋಣ ಅವಳು ಅವಳ ಫ್ರೆಂಡಿಗೆ ಎಷ್ಟು thanks ಹೇಳ್ತಾಳಂದ್ರೆ ನಿಜವಾಗ್ಲೂ ಅವಳು ರಾಯರಿಗೆ ರಾಯರ ಒಂದು ಒಂದು ಪರಿಚಯ ಮಾಡಿಸಿದ್ದಕ್ಕೆ ಅವಳು ತುಂಬ ಋಣಿಯಾಗಿರ್ತಾಳೆ ಆಕೆ ಮ್ಯಾಗ. ತುಂಬ ಖುಷಿ ಆಗತ್ತೆ. ಮುಂದೆ ಅವ್ರ ಮದುವೆ ಆದ ಕೂಡಲೇ ಮುಂದೆ ಅವ್ರು ಒಂದು ಸಾರಿ ಮತ್ತೆ ಮಂತ್ರಾಲಯಕ್ಕೆ ಹೋಗಿ ರಾಯರ ಒಂದು ದರ್ಶನ ಪಡ್ಕೊಂಡು ಬರ್ತಾರಂತೆ ಹುಡುಗ ಹುಡುಗಿ ಮದುವೆ ಆದಮೇಲೆ. ಸೊ ಹೀಗಾಗಿ ಆ ಹುಡುಗಿ ಜೀವನ ಕೂಡ ಹಾಳಾಗ್ದಂತ ರಾಯರು ಬಿಡಲಿಲ್ಲ. ಸೊ ಮತ್ತೆ ಅವಳ ಜೀವನ ಒಳ್ಳೆ ರೀತಿ ಸಾಗುವಂತೆ ಮಾಡಿದರು. ಸೊ ಹಂಗೆ ನಮ್ಗೆ ಏನೇ ಕಷ್ಟ ಬರಲಿ, ಏನೇ ನೋವು ಬರಲಿ, ಏನೇ ದುಃಖ ಬರಲಿ, ಎಲ್ಲವನ್ನು ರಾಯರ ಮುಂದೆ ಹೇಳ್ಕೊಂಡು ನಾವು ಅವರಿಗೆ ಅವರ ಪಾದಕ್ಕೆ ಶರಣಾದರೆ ಖಂಡಿತ ನಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟವನ್ನು ರಾಯರು ದೂರ ಮಾಡಿ ಒಳ್ಳೆಯದು ಒಳ್ಳೆ ಹಾದಿಯಲ್ಲಿ ನಡೆಸಿ ಒಳ್ಳೆತನವನ್ನು ಯಾವತ್ತೂ ಕೊಡ್ತಾರಂತ ಹೇಳ್ತೀನಿ ನಾನು. ಸೊ ಯಾರ್ಯಾರು ವಿಡಿಯೋ ನೋಡಿರಿ ಕೊನೆಯವರೆಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ಆದಷ್ಟು ಜನಕ್ಕೆ ಶೇರ್ ಮಾಡಿ, ನೀವು ಕೂಡ ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತೀರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಕೊನೆಯವರೆಗೂ ನೋಡಿರಿ ಎಲ್ಲರಿಗೂ ಧನ್ಯವಾದಗಳು. Thank you so much.